ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಸ್ವಾಭಿಮಾನದಿಂದ ವ್ಯಸನ ತೊರೆಯುವ ಸಲಹೆಗಳು. ಒಂದು. ಸ್ವಯಂ ಪ್ರೇರಣೆ. ನೀವು ವ್ಯಸನ ತೊರೆಯಲು ಇಚ್ಛಿಸುವ ಕಾರಣವನ್ನು ಮನದಾಳದಿಂದ ಪರಿಗಣಿಸಿ. ನಿಮ್ಮ ಆರೋಗ್ಯ, ಕುಟುಂಬ ಅಥವಾ ಭವಿಷ್ಯವನ್ನು ಒತ್ತಿ ಹುಮ್ಮಸ್ಸು ಪಡೆಯಿರಿ. ಎರಡು. ಸಹಾಯ ಕೋರಿ. ನಿಮ್ಮ ಸ್ನೇಹಿತರ, ಕುಟುಂಬದ ಅಥವಾ ವೈದ್ಯರ ಸಹಾಯವನ್ನು ಪಡೆದುಕೊಳ್ಳಿ. ಬೇಕಾದರೆ ನೋಟ್ಸ್ ಅಥವಾ ಡೈರಿ ಬಳಸಿಕೊಂಡು ನಿಮ್ಮ ಪ್ರಗತಿಯನ್ನು ಗಮನಿಸಿ. ಮೂರು. ಪರ್ಯಾಯ ಚಟುವಟಿಕೆ. ವ್ಯಸನದ ಬದಲು ಯೋಗ, ಓದು ಅಥವಾ ಹೊಸ ಹವ್ಯಾಸಗಳನ್ನು ಬೆಳೆಸಿರಿ. ನೀವು ವಿಭಿನ್ನವಾಗಿ ಮನಸ್ಸನ್ನು ಸೆಳೆಯಲು ಕಲಿಕೆ ಅಥವಾ ಕಲೆಗಳಲ್ಲೂ ತೊಡಗಿಕೊಳ್ಳಬಹುದು. ನಾಲ್ಕು. ಚಿಕ್ಕ ಚಿಕ್ಕ ಹೆಜ್ಜೆಗಳು. ಬೃಹತ್ ಬದಲಾವಣೆಗಳಿಗೆ ಬದಲು ದಿನದಿಂದ ದಿನಕ್ಕೆ ಕ್ರಮವಾಗಿ ವ್ಯಸನವನ್ನು ಕಡಿಮೆ ಮಾಡಿ. ಐದು. ಸಹನೆ ಮತ್ತು ಧೈರ್ಯ. ಮಧ್ಯದಲ್ಲಿ ವಿಫಲವಾದರೂ ಮನಸ್ಸು ಬಿಡಬೇಡಿ. ಧೈರ್ಯವಿಟ್ಟು ಮತ್ತೆ ಪ್ರಯತ್ನಿಸಿ. ಆರು. ಸಾಮಾಜಿಕ ಗುಂಪುಗಳು. ನಿಮ್ಮ ಪರಿಸರವನ್ನು ಪಾಸಿಟಿವ್ ಮತ್ತು ಸಮರ್ಥ ಜನರಿಂದ ಕೂಡಿಸಿಕೊಳ್ಳಿ. ನಿಮ್ಮನ್ನು ಪ್ರೋತ್ಸಾಹಿಸುವಂತಹ ಸ್ನೇಹಿತರ ಬಳಿಯಲ್ಲಿರಿ. ಏಳು. ಆಧ್ಯಾತ್ಮಿಕ ಸಹಾಯ. ಧ್ಯಾನ ಅಥವಾ ಪ್ರಾರ್ಥನೆ ಮೂಲಕ ಮನಸ್ಸನ್ನು ಶಾಂತಗೊಳಿಸಿರಿ. ನಿಮ್ಮ ಇಚ್ಛಾಶಕ್ತಿಯನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಈ ಕ್ರಮಗಳನ್ನು ಅನುಸರಿಸಿದರೆ ನೀವು ವ್ಯಸನವನ್ನು ಜಾಯವಾಗಿ ಬಿಟ್ಟು ಹೊಸ ಜೀವನ ಪ್ರಾರಂಭಿಸಬಹುದು.